ಸೈನ್ಯ ತಕ್ಕ ಉತ್ತರವನ್ನ ಪಾಕಿಸ್ತಾನಕ್ಕೆ ಕೊಟ್ಟಿದೆ ಪಾಕಿಸ್ತಾನದ ಒಂಬತ್ತು ನೆಲೆ ಮೇಲೆ ಧ್ವಂಸ ಮಾಡಿದೆ ನೂರಕ್ಕೂ ಹೆಚ್ಚು ಸಾವು ಇವತ್ತಾಗಿದೆ ಇನ್ನೂ ಕೂಡ ಇಪ್ಪತ್ತು ಇಪ್ಪತ್ತೊಂದು ಉಗ್ರರ ನೆಲೆಗಳಿದೆ ಅಂತ ಅಂದ್ಕೊಂಡು ಕೂಡ ಕಣ್ಣಿಡಿದಾರೆ ಇವತ್ತು ಇಡೀ ಪ್ರಪಂಚದಲ್ಲಿ ಇವತ್ತು ಉಗ್ರ ಉಗ್ರರನ್ನ ಇದು ಬೇರೆ ಸಮಯದ ಕಿತ್ತು ಹೋಗಿಬೇಕು ಅಂತ ಇಡೀ ಏನ್ ಸಂಕಲ್ಪ ಮಾಡಿದ್ದಾರೆ ಇವತ್ತು ಭಾರತ ದೇಶದ ಒಳಗಡೆ ಮತ್ತೆ ಭಾರತ ದೇಶದ ಆಚೆ ಯಾರು ಉಗ್ರಗಳಿದ್ದಾರೆ ಎಲ್ಲರೂ ಧ್ವಂಸ ಮಾಡಬೇಕು ಇಡೀ ಭಾರತದಲ್ಲಿ ಇವತ್ತು ಏನೇನು ಶಾಂತಿ ನೆಲೆಸಬೇಕು ಆ ದೃಷ್ಟಿಯಿಂದ ಇವತ್ತು ಕಾಂಗ್ರೆಸ್ ಕೂಡ ನಾವು ಮನವಿ ಮಾಡ್ಕೊತೀವಿ ನೀವಾಗ ಇವನ್ನ ಟ್ವೀಟ್ ಮಾಡಿದ್ದೀರಾ ಯಾವುದೇ ಕಾರಣಕ್ಕೆ ಶಸ್ತ್ರತ್ಯಾಗವನ್ನು ಮಾಡಿ ಮಹಾತ್ಮ ಗಾಂಧಿ ಅವರ ಒಂದು ಫೋಟೋಗಳ್ ಹಾಕಿ ಅವ್ರ ಸಂದೇಶವನ್ನು ಕೊಟ್ಟಿದ್ದೀರ ಯಾವ ಉದ್ದೇಶಕ್ಕೆ ನೀವು ಕೊಟ್ಟಿದ್ದೀರಾ ಯಾರಿಗೆ ನೀವು ಬೇರೆ ಯಾವುದೋ ಒಂದು ಒಬ್ಬರ ಯುದ್ಧಕ್ಕೆ ಸಂತೋಷ ಪಡಿಸೋದಿಕ್ಕೆ ಈ ಥರ ಇವರು ಟ್ವೀಟ್ ಹಾಕಿ ಸರಿ ಇಲ್ಲ ದಯವಿಟ್ಟು ಆ ಟಿಕೆಟ್ನ ವಾಪಸ್ ತೊಗೊಂಡು ಈ ಮಲ್ಲಿಕಾರ್ಜುನ ಖರ್ಗೆ ಅವರು ರಾಹುಲ್ ಗಾಂಧಿ ಪ್ರತಿಯೊಬ್ಬರು ಕೂಡ ಒಂದು ಬೆಂಬಲವನ್ನು ಕೊಡದಿರ್ಬೇಕಾರೆ ಕೆ ಪಿ ಸಿ ಸಿಯ ಒಂದು ಪೀಠ ಹೇಳ್ತಾ ಇದೆ ಮಹಾತ್ಮಾ ಗಾಂಧಿಯವರ ಒಂದು ಭಾವಚಿತ್ರವನ್ನು ಹಾಕಿ ಇವತ್ತು ಶಸ್ತ್ರವನ್ನು ತ್ಯಾಗ ಮಾಡಬೇಕು ಶಾಂತಿಯನ್ನು ಬಯಸಬೇಕು ಅಂತ ನೀವು ಸುಳ್ಳು ಇದು ಇವತ್ತು ಇವತ್ತು ನಿಮ್ಮ ನಿಜ ರೂಪ ಇವತ್ತು ಗೊತ್ತಾಗ್ತಾ ಇದೆ ಜಗಳಿಗೆ ಗೊತ್ತಾಗ್ತಾ ಇದೆ ಕಾಂಗ್ರೆಸ್ ಯಾವ ಸಂದೇಶವನ್ನು ಕೊಡ್ತಾ ಇದೆ ಅಂತ ಅಂದ್ಬಿಟ್ಟು ಇವತ್ತು ಜನ ತಿಳ್ಕೋಬೇಕು ಇವತ್ತು ನಾವು ದಯವಿಟ್ಟು ನೀವು ಕೈಮುಗಲು ಹೇಳ್ತೀವಿ ನಾವೆಲ್ಲರೂ ಒಂದೇ ನಾವೆಲ್ಲರೂ ಭಾರತೀಯರೇ ಇವತ್ತು ಕೇಂದ್ರ ಸರ್ಕಾರ ಏನು ಮಾಡುತ್ತೆ ಅದಕ್ಕೆಲ್ಲರೂ ಕೂಡ ನಾವು ಸಹಕಾರವನ್ನು ಕೊಡಬೇಕು ಅಂತ ಮನೆ ಮಾಡ್ತೀವಿ